ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಬಂದು ನಾನು ತುಂಬ ದಿನದ ನಂತರ, ಅಂದರೆ ತುಂಬ ಅಂತೇನಿಲ್ಲ, ಒಂದು 3-4 ವರ್ಷ ಆಗಿದೆ. ನನ್ನ ಒಂದು ಫೇವ್ರೇಟ್ ದೇವರು, ಹಾಗೆ ನಮ್ಮ ಕೊಡಗಿಗೆ ಫೇವ್ರೇಟ್ ದೇವರು. ನಾನು ಬಂದು ಇವತ್ತು ನಮ್ಮ ಕೊಡಗಿನ ಮಾರ್ಗದಲ್ಲಿ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಊರಿಗೂ ಅಲ್ಲಿಗೂ ಒಂದು 30 ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಆ ಊರಿಗಲ್ಲಿಗೂ. ಅಪ್ಪ ಬೆಳಗ್ಗೆನೇ ಬೇಗನೆ ಸ್ನಾನ ಮಾಡಿದ್ರೆ ನೋಡಿ ಎಷ್ಟು ಸೆಕೆ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಎದ್ದು 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ನಮ್ಮ ರಾಯರಿಗೆ ಇವತ್ತು ಗುರುವಾರ ಆದ್ದರಿಂದ ರಾಯರಿಗೂ ಪೂಜೆ ಎಲ್ಲ ಮುಗಿಸ್ಕೊಂಡು, ಹಾಗೆ ಮತ್ತು ತಿಂಡಿಗೆ ಪಲಾವ್ ಮಾಡಿದೆ ವರ್ಷದ ಸ್ಕೂಲ್ಗೋಸ್ಕರ. ಅವಳಿಗೂ ತಿಂಡಿ ರೆಡಿ ಮಾಡಿದ್ದೀನಿ. ಸ್ವಲ್ಪ ಲೈಟಾಗಿ ತಿನ್ಕೊ, ಯಾಕಂದರೆ ಲಾಂಗ್ ಜರ್ನಿ ಇದು, ಹಾಗಾಗಿ ಸ್ವಲ್ಪ ಲೈಟಾಗಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ. ಆಲ್ಮೋಸ್ಟು ಹೋಗೋ ರೋಡಲ್ಲಿ ಅಂಥ ಒಂದು ಚಂದದ ಹೋಟ್ಲುಗಳು ಯಾವುದೂ ಇಲ್ಲ ಅಲ್ಲಿ. ಯಾಕೆಂದರೆ ಹುಣಸೂರು, ಪಿರಿಯಾಪಟ್ಟಣ ಆ ಕಡೆ ಒಂದು ಹೈವೇ ರೋಡಲ್ಲಿ ಅಂಥ ಹೋಟ್ಲಸ್ಗಳು ಯಾವುದೂ ಇಲ್ಲ. ತುಂಬ ಲಾಸ್ಟ್ ಟೈಮ್ ತುಂಬಾ ಊಟಕ್ಕೆ ಸಫರ್ ಪಟ್ಬಿಟ್ಟಿದ್ವಿ. ಹಾಗೆ ಲೈಟಾಗಿ ಇಲ್ಲೇನೋ ತಿನ್ಕೊಂಡು ಹೋಗಿ ಮತ್ತು ಅಲ್ಲಿ ರಾಮನಾಥಪುರ ಇಲ್ಲ ಪಿರಿಯಾಪಟ್ಟಣದಲ್ಲಿ ಏನಾದ್ರು ತಿನ್ನೋಣ ಅಂದ್ಕೊಂಡಿದ್ವಿ. ತುಂಬಾ ಲಾಂಗ್ ಡ್ರೈವ್ ಇವತ್ತು ಹೋಗ್ತಾಯಿದ್ದೀವಿ. ನನ್ನ ಒಂದು ಆರಾಧ್ಯ ದೇವ ಅಂದ್ಬಿಟ್ಟು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ 15 ದಿನಕ್ಕೊಮ್ಮೆ ನಮ್ಮ ಅಜ್ಜಿ ಜೊತೆ ಹೋಗ್ತಾಯಿದ್ವಿ. ನನ್ನ ಒಂದು ಲಾಸ್ಟು ಒಂದ್ಸಲಿ ಹೋಗಿದ್ದು ಅಂದ್ರೂ ಅಜ್ಜಿ ಜೊತೆ ಹೋಗಿ ಬಂದಿದ್ದೆ. 15 ವರ್ಷ ಆಗಿತ್ತು. ಅಜ್ಜಿ ಜೊತೆ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡು ಬಂದಮೇಲೆ ನಾನು ಹೋಗೇ ಇದ್ದಿಲ್ಲ. ಮತ್ತೆ ಒಂದ್ಸಲಿ ಎರಡು ಸಲ ಮೈಸೂರಿಗೆ ಬಂದು ಸೆಟ್ಲಾದ್ಮೇಲೆ ಎರಡು ಸಲ ಹೋಗಿದ್ದೆ. ಇದು ಮೂರನೇ ಸಲ. ಮೂರು ವರ್ಷ ಆಯಿತು. 3 ವರ್ಷಕ್ಕೆ ಇವಾಗ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಸ್ವಲ್ಪ ರೆಡಿ ಆಗಿಬಿಡ್ತೀನಿ. ಫುಲ್ ಬೆವ್ರು ಕಿತ್ಕೊಂಡ್ಬಿಟ್ಟಿದ್ದೀನಿ. ಬೆಳಗ್ಗೆನೇ ರೆಡಿ ಆಗೋದಂದರೆ ತುಂಬಾ ಕಷ್ಟ. ಯಾವ ದೇವಸ್ಥಾನ ಏನು ಎಂತು ಅಲ್ಲಿದು ಒಂದು ಶಕ್ತಿ ಹೇಗೆ, ಆ ತಾಯಿ ಹೇಗೆ ಅಂತ, ಆ ತಾಯಿ ಒಡೆದು ಮೂಡಿರೋದು ತುಂಬಾ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ತುಂಬ ಜನ ಇದ್ದರೆ ಅಲ್ಲಂತೂ ಬುಧವಾರ ತುಂಬ ವಿಶೇಷ. ಮತ್ತು ಹಾಗೆ ಶನಿವಾರ, ಮಂಗಳವಾರ, ಅದು ಸಾರಿ ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತೂ ತುಂಬಾ ವಿಶೇಷ. ಆದರೆ ನಾವು ಇವತ್ತು ಗುರುವಾರ ಹೋಗ್ತಾಯಿದ್ವಿ. ಅಂದರೆ ಅಲ್ಲಿ ಯಾವಾಗಲೂ ದೇವಸ್ಥಾನದ ಬಾಗಿಲು ಓಪನ್ ಇರ್ತದೆ. ಯಾವ ದೇವಸ್ಥಾನ ನಿಮಗೆಲ್ಲ ಕುತೂಹಲ ಇರುತ್ತೆ ಖಂಡಿತ. ಎಲ್ಲರಿಗೂ ಒಂದು ಸಕ್ಸಸ್ ಮೂಮೆಂಟು ಸಿಗಬೇಕು ಅಂದರೆ ನಾವು ಅಲ್ಲಿಗೆ ಹೋಗಿ ಬರಲೇಬೇಕು. ಅದು ಯಾವ ದೇವಸ್ಥಾನ ಅಂತ ಬನ್ನಿ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಇವಾಗ ನಾನು ರೆಡಿ ಆಗಿಬಿಡ್ತೀನಿ. ರೆಡಿ ಆಗಿಬಿಟ್ಟು ನನ್ನ ವೀಡಿಯೋ ಬಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. Bye friends.
Friends, ಹಾಗೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಬಿಟ್ವಿ. ಮನೆಯಿಂದ ಹೊರಡ್ತಾ ಇದ್ವಿ ನಾವು. ಬಸ್ಸಲ್ಲಿ ಹೋಗ್ತಾಯಿಲ್ಲ, ವೆಹಿಕಲಲ್ಲಿ ಹೋಗ್ತಾಯಿದ್ವಿ. ಯಾಕಂದರೆ ನನಗೆ ಸ್ವಲ್ಪ ಜರ್ನಿ ಆಗಲ್ಲ, ಆದ ಕಾರಣದಿಂದ ನಾನು ವೆಹಿಕಲಲ್ಲಿ ಹೋಗ್ತಾಯಿದ್ವಿ. ಇಲ್ಲಿ ಮೈಸೂರಿಗೆ ನಾನು ಹೋಗ್ತಿರೋ ದೇವಸ್ಥಾನಕ್ಕೂ 110 ಕಿಲೋಮೀಟ್ರ್ ಆಗುತ್ತೆ. ಫ್ರೆಂಡ್ಸ್, ಹಾಗೆ ಡ್ರೈವಲ್ಲಿ ಹೊರಟ್ವಿ. ಬೆಳಿಗ್ಗೆನೇ ಇಬ್ಬನಿ ಸ್ವಲ್ಪ ಜಾಸ್ತಿ ಇತ್ತು, ಚಳಿ ವೆದರ್ ಇತ್ತು. ನನಗೆ ಸ್ವಲ್ಪ ಆರೋಗ್ಯ ನಿಮಿತ್ತ ಸ್ವಲ್ಪ ಕಷ್ಟನೇ, ಆದರೂ ಹೋಗಲೇಬೇಕು ಅಂತ ನೋಡಿ ಇದ್ದಕ್ಕಿದ್ದಂಗೆ ಹೊರಟಿದ್ದು. ಆ ದೇವ್ರ ಇಚ್ಛೆ ಹೇಗಿದೆ ಹಾಗೆ. ಫ್ರೆಂಡ್ಸ್, ಹಾಗೆ ಬಂದು ನಾವು ಮೈಸೂರು ಭಾಗದ ಮೇನ್ ರೋಡಲ್ಲಿ ಹೋದ್ವಿ. ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ಅಲ್ಲಿಂದ ಬೆಟ್ಟದಪುರ, ಬೆಟ್ಟದಪುರದಿಂದ ದೇವಸ್ಥಾನಕ್ಕೆ ಹೋಗ್ಬೇಕು. ಫ್ರೆಂಡ್ಸ್, ಇದು ಸಿಡಿಲಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ. ತುಂಬಾ ಶಕ್ತಿಯುತ ದೇವರು ಅಂತಲೇ ಹೇಳ್ಬೋದು. ಸಿಡ್ಲಿ ಮಲ್ಲಿಕಾರ್ಜುನ ಅಂದರೆ, ಬೆಟ್ಟದಪುರ ಸಿಡ್ಲಿ ಮಲ್ಲಿಕಾರ್ಜುನ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ. ತುಂಬಾ ಶಕ್ತಿಯುತ ಒಂದು ಬೆಟ್ಟ ಇದೆ. ಒಮ್ಮೆ ಇಲ್ಲಿಗೂ ನಾನು ನಿಮಗೆ ದರ್ಶನ ಮಾಡಿಸ್ತೀನಿ. ಇಲ್ಲಿಗೂ ಹೋಗಬೇಕು ಅಂದ್ಕೊಂಡಿದ್ದೀನಿ. ಅದು ಯಾವಾಗ ಅಂತ ಗೊತ್ತಿಲ್ಲ. ಅತಿ ಶೀಘ್ರದಲ್ಲಿ ಈ ಬೆಟ್ಟನೂ ಆ ದೇವಸ್ಥಾನ ಪರಿಚಯ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಹಾಗೆಯೇ ಒಟ್ಟು ಇಲ್ಲಿ ನಾನು ಹುಟ್ಟು ಬೆಳೆದ ಸ್ವಲ್ಪ ದಿನ ಈ ಊರಲ್ಲೂ ನಾನು ಬೆಳೆದಿದ್ದೀನಿ. ನನ್ನ ಅಮ್ಮ ಎಲ್ಲ ಇಲ್ಲೇ ಇದ್ದಿದ್ದು, ಬೆಟ್ಟದಪುರದಲ್ಲೇ ತುಂಬ ಟೈಮ್ ಇಲ್ಲಿದ್ದರು. ಆವಾಗ ನನ್ನ ತಮ್ಮ ಆಗಲಿ ನಾವೆಲ್ಲ ಇಲ್ಲೇ ಬೆಳೆದಿದ್ದು. ಸುಮಾರು ಒಂದು 7-8 ವರ್ಷ ನಾವು ಈ ಊರಲ್ಲಿ ಬೆಳೆದಿದ್ದು. ಹಾಗಾಗಿ ನನಗೆ ಬೆಟ್ಟದಪುರ ಮಲ್ಲಿಕಾರ್ಜುನ ಬೆಟ್ಟನೂ ಹತ್ತಿದ್ದೀನಿ ನಾನು. ತುಂಬಾ ದೇವಸ್ಥಾನದ ಶಕ್ತಿ ತುಂಬಾ ಇದೆ. ಹಾಗೆ ಬೆಟ್ಟದಪುರದಲ್ಲಿ ದೀಪಾವಳಿ ಟೈಮಲ್ಲಿ ಜಾತ್ರೆ ಆಗುತ್ತೆ. ಮತ್ತು ಹಾಗೆ ಫ್ರೆಂಡ್ಸ್, ನಾವು ರಾಮನಾಪುರ, ಬೆಟ್ಟದಪುರ ದಾಟಿ ರಾಮನಾಪುರ ಬಂದ್ವಿ. ಇಲ್ಲಿ ಬಂದು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ. ಕುಕ್ಕೆಗೆ ಹೋಗೋಕ್ಕಾಗದೇ ಇದ್ದವರು ಇಲ್ಲಿಗೆ ಬಂದು ಒಮ್ಮೆ, ಇಲ್ಲಿ ಒಂದು ತುಂಬಾ ಶಕ್ತಿ ಇದು ಅಂತ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ. ಇಲ್ಲಿಗೂ ನಾನು ಒಮ್ಮೆ ನಿಮ್ಮನಾಗೆ ಭೇಟಿ ನೀಡಿಸ್ತೀನಿ. ಎಲ್ಲರಿಗೂ ವಿಡಿಯೋ ಮುಖಾಂತರ ದೇವ್ರ ದರ್ಶನ ಮಾಡ್ತೀನಿ. ಇಲ್ಲೂ ತುಂಬಾ ಶಕ್ತಿ ಇದೆ ಫ್ರೆಂಡ್ಸ್. ಹೊಳೆಯಲ್ಲಿ ನೀರೆಲ್ಲ ಸ್ವಲ್ಪ ಖಾಲಿ ಆದಂಗೆ ಆಗ್ಬಿಟ್ಟಿದೆ. ಮತ್ತು ರೋಡಂತೂ ಇಲ್ಲಂತೂ ಸ್ವಲ್ಪನೂ ಸರಿ ಇಲ್ಲ. ಮತ್ತು ನಾವು ರೋಡಂತೂ ತುಂಬಾ ಹಿಂಸೆ ಆಗ್ತಿತ್ತು. ಮತ್ತು ಅಲ್ಲಿಂದ ಹೊರಟ್ವಿ. ಇದು ಕೊಣ್ಣೂರು ಫ್ರೆಂಡ್ಸ್, ಕೊಣ್ಣೂರಿಗೂ ರಾಮನಾಪುರಕ್ಕೂ ಹತ್ರನೇ. ಇದನ್ನು ಹೊಳೆನ ಅಕ್ಕ ತಂಗಿರಿ ಹೊಳೆ ಅಂತಾರೆ. ಯಾಕಂದರೆ ಈ ಹೊಳೆ ಕಟ್ಟೆ ಹೊಡೆದೋದಾಗ ಅಕ್ಕ ತಂಗಿರು ಇಬ್ಬರು ಬಂದು ತಡೆಗಟ್ಟಿರೋಂಥ ಒಂದು ವಿಶೇಷ ಕಥೆನೇ ಇದೆ. ಆಲ್ಮೋಸ್ಟ್ ಇದನ್ನು ನಾನು ಪೂರ್ತಿ ತಿಳ್ಕೊಂಡು ನಿಮಗೆ ಅದನ್ನು ಒಂದು ಇದು ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನಾವು ಚಿಕ್ಕವರಿದ್ದಾಗ ತುಂಬಾ ಬರ್ತಿದ್ವಿ ಇಲ್ಲಿಗೆ. 15 ದಿನಕ್ಕೊಮ್ಮೆ ನಮ್ಮ ಅಜ್ಜಿ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ. ಇಲ್ಲಿ ತುಂಬಾ ಶಕ್ತಿ ಉಳ್ಳಂಥ ದೇವತೆ ಅಂತಲೇ ಹೇಳ್ಬೋದು ತಾಯಿ ಅರಸಿಕಟ್ಟೆ ಅಮ್ಮ. ನಾನು ಹೋಗ್ತಾ ಇರೋದು ಅರಸಿಕಟ್ಟೆ ದೇವಸ್ಥಾನಕ್ಕೆ. ಇದನ್ನು ಅಕ್ಕ ತಂಗಿರ ಹೊಳೆ ಅಂತಲೇ ಫೇಮಸ್ಸು ಲೆಕ್ಕಾಚಾರದಲ್ಲಿ. ಎಲ್ಲ ಹಿರಿಯರ ಬಾಯಲ್ಲಿ ಅಕ್ಕ ತಂಗಿರ ಹೊಳೆ ಅಂತಲೇ ಕರೆಯೋದು. ನಾವು ಚಿಕ್ಕವರಿದ್ದಾಗ ಇಲ್ಲೆಲ್ಲ ಸ್ನಾನ ಮಾಡ್ತಿದ್ವಿ ಫ್ರೆಂಡ್ಸ್. ಅದೇ ಬಂದು ಸ್ನಾನ ಮಾಡಿಸಿ ನಮ್ಮಜ್ಜಿ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ವಿ. ತುಂಬಾ ವಿಶೇಷ ಐತೆ ಇಲ್ಲಿ ದೇವಸ್ಥಾನದಲ್ಲಿ. ನೀವೇನೇ ಬಂದು ಅಂದ್ಕೊಂಡೋದ್ರು ಮತ್ತು ಯಾರೇ ಮಾಟ ಕೂಟ ಮಾಡಿಸಿದ್ರು ಹೊಟ್ಟೆ ಕಿಚ್ಚಿಗೆ ಎಲ್ಲ ಮಾಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಇದೆಯಲ್ಲ, ಇಲ್ಲೆಲ್ಲ ನಾವು ಸ್ನಾನ ಮಾಡ್ತಿದ್ವಿ ಅವಾಗ. ಇಲ್ಲೆಲ್ಲ ಅಡುಗೆ ಮಾಡ್ತಾ ಇರ್ತಿದ್ರು. ಇವಾಗ ಇದೆಲ್ಲ ಒಂದು ಮಳಿಗೆಗಳಾಗಿದ್ದಾವೆ. ಹಾಗೆ ಯಾವ ಮಳಿಗೆನೂ ಇತ್ತಿಲ್ಲ, ಏನೂ ಇತ್ತಿಲ್ಲ. ಈಗ ಮಳಿಗೆಗಳ ದೇವಸ್ಥಾನ ನೋಡೋಕೆ ಈಗ ಒಂಥರ ಲಕ್ಷಣವಾಗಿದೆ. ಹಾಗಿದ್ರೆ ಇಲ್ಲಿ ಒಂದು ಪುರೋಹಿತರೆಲ್ಲ ವರ್ಷಕ್ಕೊಂದ್ಸಲಿ ಆ ಜಾತ್ರೆ ಮಹೋತ್ಸವ ಮಾಡ್ತಾರೆ. ಆವಾಗ ಪುರೋಹಿತರು ದೇವ್ರದ್ದು ತೆಗಿ ಮೆರವಣಿಗೆ ಎಲ್ಲ ಮಾಡ್ತಾರಲ್ಲ, ಆವಾಗ ಜಾತ್ರೆ ಆಗುತ್ತೆ. ಇಲ್ಲಿ ನಾವೇ ಪೂಜೆ ಮಾಡ್ಕೊಳ್ಳೋದು, ನಾವೇ ಪೂಜೆ ಮಾಡಿ ನಾವೇ ದೇವ್ರ ಹತ್ರ ಹೂವಿಟ್ಟು ಪ್ರಸಾದ ಕೇಳೋದು. ಇಲ್ಲಿ ಬುಧವಾರ ದಿನ ಹೂ ಪ್ರಸಾದ ತೆಗಿಬೋದು. ಮಕ್ಕಳಾಗದೇ ಇದ್ದವ್ರಿಗೆ, ನಿಮ್ಮ ವ್ಯವಹಾರದಲ್ಲಿ ಏನಾದ್ರು ಒಂದು ಸಕ್ಸಸ್ಸು, ನಿಮ್ಗೆ ಯಾರು ಒಂದು ಮಾಟ ಮಂತ್ರ ಮಾಡಿದೇ ಆಗಲಿ, ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟಗಳಲ್ಲಿ ನೊಂದು ಬೆಂದಿದ್ರೆ, ಗಂಡ ಹೆಂಡತಿ ಯಾವುದೇ ಒಂದಕ್ಕೂ ಇಲ್ಲಿ ಬಂದು ತಾಯಿ ಹತ್ರ ಒಂದು ಬೇಡಿಕೆ ಇಟ್ಕೊಂಡು ಪೂಜೆ ಮಾಡಿಸ್ಕೊಂಡು ಹರ್ಸ್ಕೊಂಡು ಹೋದರೆ, ಇಲ್ಲಿ ಒಂದು ತಾಯಿಗೆ ಒಂದು ಪ್ರಾಣಿ ಎತ್ತಿದ ಕೈ ಅಂದರೆ ಹಂದಿ. ದೇವರಿಗೆ ಆ ತಾಯಿ ಹೆಸ್ರು ಹೇಳ್ಬಿಟ್ಟು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋರೆ. ಅಷ್ಟು ನಮ್ಮ ಕೊಡಗಿನ ಸೈಡವರಂತೂ ತುಂಬ ಜನ ಬರ್ತಾರೆ. ಮತ್ತು ಹಾಗೆ ಬಂದು ಎಲ್ಲ ಭಾಗದಿಂದ ಈ ದೇವಸ್ಥಾನಕ್ಕೆ ಬರ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ ಯಾವಾಗಲೂ ಜನ ಇಲ್ಲ ಅನ್ನೋ ದಿನವೇ ಇಲ್ಲ ಫ್ರೆಂಡ್ಸ್, ಯಾವಾಗಲೂ ಜನ ಇರ್ತಾರೆ. ಮತ್ತು ಹಾಗೆ ಆವಾಗೆಲ್ಲ ಅಲ್ಲಲ್ಲೇ ತೋಟಗಳಿರ್ತಿದ್ವು, ಅಲ್ಲಲ್ಲೇ ಪರ ಮಾಡ್ತಿದ್ರು. ದೇವ್ರಿಗೆ ಕರೆಸ್ಕೊಂಡು ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಇಟ್ಬಿಟ್ಟು ಹೋಗ್ತಿದ್ರು. ನಾವು ಮನೆಯಿಂದ ಹೋಗಬೇಕಾದ್ರೆ ಬುತ್ತಿ ತೊಗೊಂಡು ಹೋಗ್ತಿದ್ವಿ, ಮೊಸರನ್ನನೋ ಚಿತ್ರಾನ್ನನೋ ಏನಾದ್ರು ತೊಗೊಂಡೋಗಿ ಅಲ್ಲೇ ಕೂತ್ಕೊಂಡು ಊಟ ಮಾಡಿ ಸಂಜೆ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಿದ್ವಿ. ಅವಾಗ ನಾವೆಲ್ಲ ಬಸ್ಸಲ್ಲಿ ಹೋಗ್ತಿದ್ವಿ ಚಿಕ್ಕವರಿದ್ದಾಗ. ನಾನಿವಾಗ ಮದುವೆ ಆಗಿ ಹೊರಗಡೆ ಬಂದ್ರೂ ದೇವಸ್ಥಾನಕ್ಕೆ ಹೋಗೋದು ತಪ್ತಾ ಇಲ್ಲ, ನಾನು ಹೋಗೇ ಹೋಗ್ತೀನಿ. ನನಗೆ ನೋಡಿ ಇದ್ದಕ್ಕಿದ್ದಂಗೆ ನಾನು ಇಲ್ಲಿಗೆ ಹೋಗಬೇಕು ಅಂತ ದೇವ್ರು ನಾನು ಅಂದ್ಕೊಂಡೇ ಇತ್ತಿಲ್ಲ ನಿಜವಾಗ್ಲೂ. 15 ದಿನದಿಂದ ನನಗೇನೋ ಒಂಥರ ಸಮಸ್ಯೆ ಆಗ್ತಿತ್ತು, ಒಂಥರ ಹಿಂಸೆ ಆಗ್ತಾಯಿತ್ತು, ನನಗೆ ಸಮಾಧಾನ ಆಗ್ತಿದ್ದಿಲ್ಲ. ಇದ್ದಕ್ಕಿದ್ದಂಗೆ ಆ ತಾಯಿ ನನ್ನನ್ನು ಕರೆಸ್ಕೊಂಡಿರೋದು. ನಾನು ಚಿಕ್ಕ ವಯಸ್ಸಿಂದನೂ, ಅಂದರೆ ಒಟ್ಟು ನನಗೆ ಬುದ್ಧಿ ಬಂದು 3ನೇ ಕ್ಲಾಸಿಂದನೂ ನಾನು ಮದುವೆ ಆಗಿ ಮಗು ಆದ್ರೂ ನಾನು ತುಂಬಿದ ಬಸ್ರಿಲೂ ಆಟೋ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೆ. ತುಂಬಾ ಅಷ್ಟು ಅಚ್ಚುಮೆಚ್ಚು. ನನ್ನ ಮನಸ್ಸಲ್ಲಿ ಏನೇ ಒಂದು ತಾಯಿ ಹೆಸ್ರು ಹೇಳ್ಕೊಂಡು ಅರಸಿಕಟ್ಟೆಮ್ಮ ನೀನು ಇದೆಯಾ ಅಂತ ಮನಸ್ಸಲ್ಲಿ ಅಂದ್ಕೊಂಬಿಟ್ರೆ ಸಾಕು ನನಗೆ ಒಂಥರ. ಈಗ 15 ದಿನದಲ್ಲೇ ತಾಯಿ ಹೆಸರು ಹೇಳ್ಕೊಂಡೆ, ಆ ತಾಯಿನೇ ನಿನ್ನೆ ಹೋಗಲೇಬೇಕು ಅಂತ ಮನಸ್ಸನ್ನ ಎಳೆಸಿ ಅಲ್ಲಿಗೆ ಕರೆಸ್ಕೊಂಡಿದ್ದಾರೆ. ತುಂಬಾ ಶಕ್ತಿ ಉಳ್ಳ ದೇವತೆ ಅನ್ಬೋದು. ಆದರೆ ಯಾರ ಆಟನೂ ಈ ತಾಯಿ ಮುಂದೆ ನೆಲೆಯಲ್ಲ. ಮತ್ತು ಮಳೆನೂ ಅವಾಗೆಲ್ಲ ಮಳೆಯಲ್ಲೇ ನೆನೀತಾ ಇದ್ದಿದ್ದು ಅಮ್ಮ. ಈಗ ಸ್ವಲ್ಪ ಗರ್ಭಗುಡಿ ಕಟ್ಟಿದ್ದಾರೆ ಅಮ್ಮನಿಗೆ, ಒಂದಿಷ್ಟೆಲ್ಲ ಈಗ ಜಾಗ ಮಾಡಿದರೆ ಇಲ್ಲಿ ನಾವೇ ಪೂಜೆ ಮಾಡ್ಕೊಂಡು ನಾವೇ ಹೊರ ತೆಗೆಯೋದು ಮಾತ್ರ. ಏನೇ ನೀವು ಅಂದ್ಕೊಳ್ಳಿ ಮಾತ್ರ ಬೆಂಕಿ ಮಾತ್ರ ಅಮ್ಮ, ನೀವೇನೇ ಅಂದ್ಕೊಂಡು ಮನಸ್ಸಲ್ಲಿ ಮನೇಲೇ ಹರಕೆ ಕಟ್ಟಿದ್ರೂ ನಿಮಗೆ ಶುಕ್ರವಾರ ಮಂಗಳವಾರ ನಿಮ್ಗೆ ಏನಾದ್ರು ಕಷ್ಟಗಳಿದೆ ಅಂದರೆ ಒದ್ದೆ ಬಟ್ಟೆ ತಣ್ಣೀರು ಸ್ನಾನ ಮಾಡಿ ಒದ್ದೆ ಬಟ್ಟೆ ಅರಿಶಿಣದಲ್ಲಿ ತಾಯಿಗೆ ಹರಕೆ ಕಟ್ಟಿ ದೇವ್ರ ಮುಂದೆ ಇಟ್ಟು ನನಗೆಲ್ಲ ಒಳ್ಳೇದಾಯಿತು, ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತ ನಿಮ್ಮ ಮನಸ್ಸಲ್ಲಿ ತಾಯಿಗೆ ಏನು ಬೇಡಿಕೆ ಕೊಡಬೇಕು ಅನ್ನೋದನ್ನು ನೀವು ಅರಸ್ಕೊಂಡು ನೀವು ಮಾಡಿ, ಖಂಡಿತ ಅರಸಿಕಟ್ಟೆಮ್ಮ ನಿಮ್ಗೆ ಒಲಿತಾಳೆ. ಅಲ್ಲಿಗೆ ಹೋಗಿ ಹರಕೆ ಕಟ್ಟಬೇಕು, ಅಲ್ಲಿಗೆ ಹೋಗ್ಬಿಟ್ಟು ನಮ್ಗೆ ಒಳ್ಳೇದಾಗಬೇಕು ಅಂತೇನಿಲ್ಲ. ಮನೇಲೇ ಆ ತಾಯಿನ ಭಕ್ತಿಯಿಂದ ನೆನೆಸಿ ನೀವು ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ತುಂಬಾ ಇತಿಹಾಸನೇ ಇದೆ ತಾಯಿ ಬಗ್ಗೆ. ಅದನ್ನು ನಾನು ಸ್ವಲ್ಪ ಕೇಳಬೇಕು ಅಂದ್ಕೊಂಡಿದ್ದೆ. ನಮ್ಮ ಅಜ್ಜಿ ಇದ್ದಾಗ ಹೇಳ್ತಾಯಿದ್ರು. ನಮ್ಮ ಅಜ್ಜಿ ಮಾತ್ರ 15 ದಿನಕ್ಕೊಮ್ಮೆ ತಪ್ತಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಇದೆಯಲ್ಲ, ಇಲ್ಲೆಲ್ಲ ಸ್ನಾನ ಮಾಡ್ತಾ, ಅವಾಗೆಲ್ಲ ಇಲ್ಲೇ ಸ್ನಾನ ಮಾಡಿ ಅಲ್ಲೇ ಇದು ಮಾಡ್ತಿದ್ರು. ತುಂಬಾ ಜನ ಗಲೀಜು ಮಾಡ್ತಿದ್ರು ಅಂತ ಅನ್ನೋ ಉದ್ದೇಶಕ್ಕೆ ಎಲ್ಲನೂ ಸ್ವಲ್ಪ ಇವಾಗ ಇದು ದೇವಸ್ಥಾನ ಇದಕ್ಕೆ ಸೇರ್ಕೊಂಡಿರೋದ್ರಿಂದ ಎಲ್ಲನೂ ಅಚ್ಚುಕಟ್ಟಾಗಿ ಆ ದೇವಸ್ಥಾನ ಅಂದರೆ ತುಂಬಾ ಶಕ್ತಿ ದೇವತೆ ಅರಸಿಕಟ್ಟೆಮ್ಮ ಒಡೆದು ಮೂಡಿರೋವಂಥ ದೇವರು. ಇದು ಅಕ್ಕ ತಂಗಿರು ಇರುವಂಥ ಸ್ಥಳ.
ಚಾಮುಂಡೇಶ್ವರಿ ಮತ್ತು ಹಾಗೆ ಅರಸಿಕಟ್ಟೆ ಅಮ್ಮ, ಚಿಕ್ಕಮ್ಮ ದೊಡ್ಡಮ್ಮ ಅಂತಲೇ ಹೇಳ್ತಾರೆ. ಅರಸಿಕಟ್ಟೆ ಅಮ್ಮ ಇಲ್ಲಿ ಒಡೆದು ಮೂಡೋದು. ಮತ್ತು ಹಾಗೆ ಹೂ ಪ್ರಸಾದನ ಬಿಳಿ ಹೂವಿಂದನೇ ಹೂ ಪ್ರಸಾದ ಕೇಳಬೇಕು ತಾಯಿಗೆ. ನೀವು ಮನೆಯಿಂದ ತೊಗೊಬಂದಿರೋಂಥ ಹೂವು, ಬಿಳಿ ಹೂ ತೊಗೊಂಡೋಗಿ ಪ್ರಸಾದ ಕೇಳಿದ್ರೆ ನಿಮಗೆ ಆಗುತ್ತೋ ಇಲ್ವೋ ಅಂತ ಅಲ್ಲೇ ಸೂಚನೆ ಕೊಡುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಅರಸಿಕಟ್ಟೆ ಅಮ್ಮ ತಾಯಿ ಹೇಗೆ ಕಾಣಿಸ್ತಾ ಇದ್ದಾರೆ, ಮುದ್ದು ಮುದ್ದಾಗಿ ಅಲಂಕಾರ ಮಾಡ್ಕೊಂಡು ಎಷ್ಟು ಚೆಂದ ಕಾಣಿಸ್ತಾ ಇದ್ದಾರೆ ಅಂತ ನೋಡೋಕ್ಕೆ ಒಂದು ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಿಮ್ಗೆ ಯಾರಿಗೆ ಒಂದು ಸಂಕಲ್ಪ ಮತ್ತು ಹಾಗೆ ಇಲ್ಲಿ ನಿಂಬೆಹಣ್ಣು ಆದರೆ ನೀವೇ ಇಟ್ಟು ಪೂಜೆ ಮಾಡಿ ತಾಯಿ ಆಶೀರ್ವಾದ ತೊಗೊಂಡೋಗಿ ಮನೆಗೆ ಏನಾರು ಒಂದು ಕೆಟ್ಟದ್ದು ಒಳ್ಳೆಯದು ಇರುತ್ತೆ. ಹಾಗೆ ಫ್ರೆಂಡ್ಸ್, ಇದು ಹೊಳೆ ಬಂದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ thank you so much.